Hi friends, welcome to Tanu Swayam Aduge. ಇವತ್ತಿನ ದಿನ ಒಂದು ಎರಡು ಥರದ ಮಟನ್ ಸಾರುಗಳನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಖಂಡಿತ ನೋಡಾದ್ಮೇಲೆ ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ.
ತುಂಬಾನೇ ಚೆನ್ನಾಗಿರುತ್ತೆ. ಕರೆಕ್ಟ್ ಅಳತೆಯಲ್ಲಿ ಕರೆಕ್ಟ್ ರೇಷೋದಲ್ಲಿ ನಾನಿಲ್ಲಿ ಮಟನ್ ಸಾರನ್ನ ಯಾವ ರೀತಿ ಮಾಡೋದಂತ ತೋರಿಸ್ತಾ ಇದ್ದೀನಿ. ನೋಡಿ, 1 kg ಆಗುವಷ್ಟು ಮಟನ್ನ ತಗೊಂಡಿದ್ದೀನಿ. ಕ್ಲೀನಾಗಿ ವಾಶ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದಕ್ಕೆ ನೋಡಿ ದಪ್ಪ ತಳ ಇರುವಂತ ಪಾತ್ರೆಯಲ್ಲಿ ಮಾಡ್ಕೊಳ್ತಾ ಇದ್ದೀನಿ, ಕುಕ್ಕರಲ್ಲಿ ಮಾಡ್ಕೊಳ್ತಾ ಇಲ್ಲ. ಕುಕ್ಕರಲ್ಲಿ ಮಾಡ್ಕೊಳ್ಳೋದಕ್ಕೂ ಪಾತ್ರೆಯಲ್ಲಿ ಮಾಡ್ಕೊಳ್ಳೋದಕ್ಕೂ ತುಂಬಾನೇ ಟೇಸ್ಟ್ ಡಿಫ್ರೆನ್ಸ್ ಆಗಿ ಬರುತ್ತೆ. ಪಾತ್ರೆಯಲ್ಲಿ ಮಾಡ್ಕೊಂಡ್ರೆ ಒಂದು ಎಕ್ಸ್ಟ್ರಾ ಟೇಸ್ಟ್ ಬರುತ್ತೆ ಅಂತ ಹೇಳ್ಬೋದು. ನೋಡಿ, ಒಂದ್ 2ರಿಂದ 3 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆಯನ್ನ ಹಾಕೊಂಡಿದ್ದೀನಿ. ನೀವು ಬೇಕಿದ್ರೆ ಬೆಣ್ಣೆ, ತುಪ್ಪ ಏನ್ ಬೇಕಿದ್ರು ಹಾಕೋಬಹುದು ಇದ್ರ ಜೊತೆಗೆ. ಎಣ್ಣೆ ಚೆನ್ನಾಗಿ ಕಾದಾದ್ಮೇಲೆ ಮೊದಲನೇದಾಗಿ ಇದಕ್ಕೆ ಹಾಕುವಂತ ಇಂಗ್ರೀಡಿಯೆಂಟ್ ಏನಂದ್ರೆ ಒಂದೇ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಕಸೂರಿ ಮೇಥಿಯನ್ನ ಹಾಕೊಂಡಿದ್ದೀನಿ. ಎಣ್ಣೆನಲ್ಲಿ ಲೋ ಫ್ಲೇಮ್ ನಲ್ಲಿ ಇಟ್ಕೊಂಡು ಒಂದು ಈರುಳ್ಳಿಯನ್ನು ಕೂಡ ಉದ್ದುದ್ದ ಕಟ್ ಮಾಡ್ಕೊಂಡು ಹಾಕೊಂಡಿದ್ದೀನಿ. ಇದು ಒಗ್ಗರಣೆಗೆ ಅಂತ ಹಾಕೋಬೇಕು. ಕಸೂರಿ ಮೇಥಿ ಎಣ್ಣೆಯಲ್ಲಿ ಹಾಕೋದ್ರಿಂದ ಒಳ್ಳೆ ಪರಿಮಳವಾಗಿ ಬರುತ್ತೆ, ತುಂಬಾ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಹಾಗಾಗಿ ಸ್ವಲ್ಪ ಹೊತ್ತು ಇದನ್ನ ನೋಡಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಎಲ್ಲ ಸ್ವಲ್ಪ ಹೊತ್ತು ಬಾಡೋವರೆಗೂ ಫ್ರೈ ಮಾಡ್ಕೊಳ್ಳಿ. ಟ್ರಾನ್ಸ್ಪರೆಂಟ್ ಆದ್ರೆ ಸಾಕು. ಒಂದ್ 2 ಟೊಮೆಟೊನ ಹಾಕೊಂಡಿದ್ದೀನಿ ಸಣ್ಣದಾಗಿ ಕಟ್ ಮಾಡ್ಕೊಂಡು ಎಣ್ಣೆನಲ್ಲೇ. ಅದು ಕೂಡ ಅಷ್ಟೇ ಸಾಫ್ಟ್ ಆಗಿ ಬಾಡತ್ತೆ ಎಣ್ಣೆನಲ್ಲಿ ಹಾಕೋದ್ರಿಂದ ಟೊಮೆಟೊ. ಹೈ ಫ್ಲೇಮ್ ಇಟ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಂಡ್ರೆ ಬೇಗನೆ ಫ್ರೈ ಆಗುತ್ತೆ ಟೊಮೆಟೊ ಕೂಡ. ತುಂಬಾ ಚೆನ್ನಾಗಿರುವಂತ ಒಂದು ಒಳ್ಳೆ ರೆಸಿಪಿ ಅಂತ ಹೇಳ್ಬೋದು. ಖಂಡಿತ ವಿಡಿಯೋ ಕೊನೆವರೆಗೂ ನೋಡಿ. ಸ್ವಲ್ಪ ಲೆಂತಿ ಆಗಿರುತ್ತೆ. ಯಾವ್ದಾದ್ರು ಒಂದು ಒಳ್ಳೆ ರೆಸಿಪಿ ಮಾಡ್ಬೇಕಾದ್ರೆ ಕಂಪ್ಲೀಟ್ ಆಗಿ ತೋರಿಸ್ತೀರಿ, ಸ್ವಲ್ಪ ಲೆಂತಿ ಆಗಿರುತ್ತೆ. ಸ್ವಲ್ಪ ನೀವು ಪೂರ್ತಿ ಕೊನೆವರೆಗೂ ನೋಡಿದ್ರೆ ಒಳ್ಳೆ ರೆಸಿಪಿನ ಕಲ್ಕೊಂಡಂಗ ಆಗತ್ತೆ. ಇವಾಗ ನೋಡಿ, ಅವಾಗ್ಲೇ ಕ್ಲೀನ್ ಮಾಡಿ ಇಟ್ಕೊಂಡಂತ ಮಟನ್ ಕೂಡ ಪಾತ್ರೆಗೆ ಹಾಕೊಳ್ತಾ ಇದ್ದೀನಿ. ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಫ್ರೈ ಮಾಡ್ಕೋಬೇಕು. ಹೈ ಫ್ಲೇಮ್ ಇಟ್ಕೊಂಡು ಈ ತರ ಸೌಟಿಂದ ಮಿಕ್ಸ್ ಮಾಡ್ಕೊಳ್ತಾ ಫ್ರೈ ಮಾಡ್ಕೊಂಡ್ರೆ ಆ ಮೇಲ್ಗಡೆ ಇರುವಂತ ಒಂದು ಕೋಟಿಂಗ್ ಏನಿದೆ ಚೆನ್ನಾಗಿ ಬೇಯಬೇಕು. ಹಾಗೇನೆ ಇಲ್ಲಿ ಮಟನ್ ಅನ್ನ ನಾನು ಪಾತ್ರೆಯಲ್ಲಿ ಬೇಯಿಸ್ಕೊಳ್ತಾ ಇರೋದ್ರಿಂದ ಪೂರ್ತಿಯಾಗಿ ಪ್ರತಿಯೊಂದಕ್ಕೂ ನಾನು ಟೈಮ್ ಕೊಟ್ಟು ಕೊಟ್ಟು ಬೇಯಿಸ್ಬೇಕಿಲ್ಲಿ. ಹಾಗೇನೆ ಹಸಿ ಹಸಿಯಾಗಿರುವಂತ ಮಟನ್ ಮೇಲ್ಗಡೆ ಮಸಾಲೆ ಸುರಿಬಾರ್ದು, ಚೆನ್ನಾಗಿ ಬೇಯಕ್ ಬಿಡಿ. ಮುಚ್ಚಳ ಮುಚ್ಚಿ ಬೇಯಕ್ ಬಿಡ್ತೀನಿ. ಒಂದ್ 15 ನಿಮಿಷ ಬೇಯಬೇಕು ಲೋ ಫ್ಲೇಮ್ ಇಟ್ಕೊಂಡು. ಇವಾಗ ಮಸಾಲೆಯನ್ನ ರೆಡಿ ಮಾಡ್ಕೊಳ್ಳೋಣ. ಮಸಾಲೆಗೆ ನೋಡಿ ನಾನಿಲ್ಲಿ ಒಂದ್ 10ರಿಂದ 12 ಬ್ಯಾಡಗಿ ಮೆಣಸಿನ್ಕಾಯಿ, ಒಂದ್ 4ರಿಂದ 5 ಗುಂಟೂರು ಮೆಣಸಿನ್ಕಾಯಿ, ಒಂದ್ ಟೇಬಲ್ ಸ್ಪೂನ್ ಆಗೋಷ್ಟು ಧನಿಯಾ ಬೀಜ, ಜೊತೆಗೆ ಒಂದು ದೊಡ್ಡ ಗಾತ್ರದ ಈರುಳ್ಳಿನ ಉದ್ದುದ್ದ ಕಟ್ ಮಾಡ್ಕೊಂಡು ಇಟ್ಕೊಂಡಿದೀನಿ. ಇವಾಗ ಒಂದು ಪ್ಯಾನ್ ಬಿಸಿ ಇಟ್ಕೊಂಡಿದೀನಿ. ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಮಾತ್ರ ಎಣ್ಣೆ ಹಾಕೊಂಡಿದೀನಿ. ಎಣ್ಣೆ ಏನ್ ಜಾಸ್ತಿ ಬೇಕಾಗಿಲ್ಲ. ಅವಾಗ್ಲೇ ತೋರಿಸಿದಂತ ಮಸಾಲೆ ನೋಡಿ, ಇಷ್ಟು ಮಸಾಲೆ, ಈ ಮಸಾಲೆನ ನೆನ್ಪಿಟ್ಕೊಂಡ್ಬಿಡಿ, ಅಥವಾ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಡ್ತೀನಿ, ಆದ್ರೆ ಅಲ್ಲಿ ನೀವು ನೋಡ್ಕೋಬಹುದು. ತುಂಬಾ ಚೆನ್ನಾಗಿರುವಂತ ಒಂದು ಸಾರಿದು, ಅಥೆಂಟಿಕ್ ಟೇಸ್ಟ್ ಕೊಡುವಂತ, ಕಡಿಮೆ ಮಸಾಲೆನ ಬಳಸಿ ಮಾಡುವಂತ ಒಂದು ಸಾರು. ನೋಡಿ, ಈ ಎಲ್ಲಾ ಮಸಾಲೆಗಳನ್ನ ಹಾಕೊಂಡಿದೀನಿ ಫ್ರೈ ಮಾಡ್ಕೊಳಕ್ಕೆ. ಧನಿಯಾ, ಗುಂಟೂರು ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಇದೆಲ್ಲ ಸ್ವಲ್ಪ ಹೊತ್ತು ಫ್ರೈ ಮಾಡಾದ್ಮೇಲೆ ಈರುಳ್ಳಿ ಕೂಡ ನಾವೇನ್ ಕಟ್ ಮಾಡಿಟ್ಕೊಂಡಿದ್ವಲ್ಲ ಈರುಳ್ಳಿ ಕೂಡ ಅದನ್ನು ಕೂಡ ಹಾಕೊಂಡು ಚೆನ್ನಾಗಿ ಫ್ರೈ ಅನ್ನುವಾಗ
ನೋಡಿ, ಚೆನ್ನಾಗಿ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಫ್ರೈ ಮಾಡಾದ್ಮೇಲೆ ಇನ್ನೇನು ಗ್ಯಾಸ್ ಫ್ಲೇಮ್ ನ ಆಫ್ ಮಾಡ್ತೀವಿ
ಮಾಡ್ಕೋಬೇಕು. ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಫ್ರೈ ಮಾಡಿದ್ರೆ ಸಾಕು, ಪೂರ್ತಿ ಕೆಂಪಾಗೋದೇನು ಬೇಕಾಗಿಲ್ಲ.
ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನೋಡಿ, ಇದನ್ನ ಡೈರೆಕ್ಟ್ ಆಗಿ ಮಿಕ್ಸರ್ ಜಾರ್ಗೆ ಹಾಕೊಳ್ತೀನಿ. ಸ್ವಲ್ಪ ತಣ್ಣಗೆ ಮಾಡ್ಕೊಂಡು ಮಿಕ್ಸರ್ ಜಾರ್ಗೆ ಹಾಕೊಳ್ಳಿ. ಹಾಕೊಂಡು ಇದನ್ನ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ನುಣ್ಣಗೆ ರುಬ್ಕೋಬೇಕು. ಪೇಸ್ಟ್ ತರ ನುಣ್ಣಗೆ ರುಬ್ಕೋಬೇಕು. ತರ್ತರಿಯಾಗಿ ರುಬ್ಬಿದ್ರೆ ಚೆನ್ನಾಗಾಗಲ್ಲ ಸಾರು. ಹಾಗಾಗಿ ನುಣ್ಣಗೆ ರುಬ್ಕೊಂಡು ಇಟ್ಕೊಳ್ಳಿ. ನೋಡಿ, ಇದನ್ನ ರುಬ್ಕೊಂಡಿದೀನಿ, ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ನಾನು ಅವಾಗ್ಲೇ ಬೇಕಿಟ್ಟಂತ ಮಟನ್ಗೆ ಸ್ವಲ್ಪ ಉಪ್ಪು ಅರಿಶಿನ ಕೂಡ ಹಾಕದೆ ನಾನು. ನೀವು ಕೂಡ ಉಪ್ಪು ಅರಿಶಿನ ಹಾಕೊಂಡು ಬೇಯಕ್ ಬಿಡಿ. ಮೇಲ್ಗಡೆ ಮುಚ್ಚುವಂತ ಮುಚ್ಚೋಕೆ ಸ್ವಲ್ಪ ನೀರನ್ನು ಕೂಡ ಹಾಕಿದೀನಿ. ಆ ನೀರು ಚೆನ್ನಾಗಿ ಕುದೀತಾ ಇದೆ, ಅದನ್ನು ಕೂಡ ಇದಕ್ಕೇನೆ ಸೇರಿಸ್ಕೊಂಡು ಮತ್ತೆ ನಾನಿಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಮಟನ್ ಆಲ್ಮೋಸ್ಟ್ ಒಂದ್ ಅರ್ಧ ಭಾಗದಷ್ಟು ಬೆಂದಿರ್ಬೇಕು. ನೋಡಿ, ಚೆಕ್ ಮಾಡ್ಕೊಳ್ತಾ ನೀವು ಉಳಿದಿರುವಂತಹ ಸಾಮಗ್ರಿಗಳನ್ನ ಹಾಕೋಬೇಕಾಗತ್ತೆ. ಮಟನ್ ನೋಡಿ ಕಟ್ ಮಾಡ್ಕೊಂಡ್ರೆ ಸ್ಪೂನ್ ಇಂದ ತಗೊಂಡು ಚಾಕುಯಿಂದನೋ ಅಥವಾ ಕೈಯಿಂದನೋ ಕಟ್ ಮಾಡಿ ನೋಡಿ, ಅದು ಚೆನ್ನಾಗಿ ಬೆಂದಿದೆ ಅಂತ ಆದ್ರೆ ಮಾತ್ರ ನೀವು ಉಳಿದಿರುವಂತ ಮಸಾಲೆಯನ್ನ ಸೇರಿಸ್ಕೋಬೇಕು. ಯಾಕಂದ್ರೆ ಮಸಾಲೆ ಹಾಕಾದ್ಮೇಲೆ ಮಟನ್ ಬೇಯೋದಿಲ್ಲ ಚೆನ್ನಾಗಿ. ಹಾಗಾಗಿ ಮಸಾಲೆಗೆ ಹಾಕೋಕ್ಕಿಂತ ಮುಂಚೆನೆ ಎಷ್ಟು ಬೇಯಿಸ್ಕೋಬೇಕು ಅಷ್ಟು ಬೇಯಿಸ್ಕೊಂಡ್ಬಿಡ್ಬೇಕು. ಇವಾಗ ನೋಡಿ, ಅಷ್ಟು ಕಟ್ಟಾಗೋ ತರ ಬೆಂದಿದೆ. ಮಸಾಲೆ ಸೇರಿಸ್ಕೊಳ್ತಾ ಇದೀನಿ ನಾನು. ಜಾಸ್ತಿ ಸಮಯ ಅಂತ ತಗೊಳಲ್ಲ, ಒಂದ್ 15 ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗತ್ತೆ. ಆದ್ರೆ ಪಾತ್ರೆಲಿ ಮಾಡ್ಕೊಳ್ಳೋದ್ರ ರುಚಿನೇ ಬೇರೆ. ಖಂಡಿತ ನೀವು ಕೂಡ ಪಾತ್ರೆಲಿ ಮಾಡ್ಕೊಂಡು ನೋಡಿ. ಕುಕ್ಕರಲ್ಲಿ ಮಾಡ್ಕೊಳ್ಳೋದು ಯಾವಾಗ್ಲೂ ಅಷ್ಟು ಟೇಸ್ಟ್ ಕೊಡಲ್ಲ. ಹಾಗಾಗಿ ಇದನ್ನು ಕೂಡ ಒಂದ್ಸರಿ ಟ್ರೈ ಮಾಡಿ. ಸ್ವಲ್ಪ ನೀರನ್ನು ಕೂಡ ಹಾಕೋದೆ, ಜಾರ್ಗೆ ನೀರನ್ನು ಕೂಡ ಹಾಕಿ ಹಾಕ್ತೆ. ಮುಚ್ಚಳ ಮುಚ್ಚಿ ಮತ್ತೆ ಬೇಯಕ್ ಬಿಡೋಣ. ಇದಕ್ಕೆ ಇವಾಗ ಅದಷ್ಟು ಕುದಿಯೋಷ್ಟ್ರೊಳಗೆ ಮತ್ತೊಂದು ಮಸಾಲೆನ ನಾನು ತೋರಿಸ್ತಾ ಇದ್ದೀನಿ. ಇದು ಒಂದು ಒಳ್ಳೆ ಮಸಾಲೆ ನೋಡಿ. ಒಂದು 2ರಿಂದ 3 ಇಂಚಿನಷ್ಟು ಶುಂಠಿ, ಒಂದು ಹಿಡಿ ಆಗುವಷ್ಟು ಬೆಳ್ಳುಳ್ಳಿನ ತಗೊಂಡಿದ್ದೀನಿ. ಜೊತೆಗೆ ಒಂದು ಹಿಡಿ ಆಗುವಷ್ಟು ಕಾಯನ್ನು ಕೂಡ ತಗೊಂಡಿದ್ದೀನಿ. ಜೊತೆಗೆ ಒಂದು ಟೀ ಸ್ಪೂನ್ ಅಷ್ಟು ಮೆಣಸು, ಹಾಗೆ 2 ಕರಿ ಏಲಕ್ಕಿ, 1 ಇಂಚಿನಷ್ಟು ಚಕ್ಕೆ ತಗೊಂಡಿದ್ದೀನಿ, 3 ಏಲಕ್ಕಿ ತಗೊಂಡಿದ್ದೀನಿ. ಜೊತೆಗೆ ಒಂದು 10ರಿಂದ 12 ಲವಂಗ ತಗೊಂಡಿದ್ದೀನಿ, 1 ಟೀ ಸ್ಪೂನ್ ಅಷ್ಟು ಸೋಂಪು, ಒಂದೇ ಒಂದು ಸ್ಪೂನ್ ಆಗುವಷ್ಟು ಹುರ್ಗಡ್ಲೆ ತಗೊಂಡಿದ್ದೀನಿ. ಈ ಎಲ್ಲಾ ಇಂಗ್ರೀಡಿಯೆಂಟ್ಸ್ ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ನೋಡ್ಕೊಂಡು ನೀವು ಮಾಡ್ಕೋಬಹುದು. ನೋಡಿ, ಇದನ್ನು ಕೂಡ ರುಬ್ಕೊಂಡಿದ್ದೀನಿ ನಾನು ಮಸಾಲೆನ. ಆ ರುಬ್ಕೊಂಡಿರುವಂತ ಮಸಾಲೆನೂ ಕೂಡ ಈಗ ನೋಡಿ ಚೆನ್ನಾಗಿ ಕುದೀತಾ ಇದೆ. ಹಾಕಿರುವಂತ ಮಸಾಲೆ ಎಲ್ಲ ಕುದ್ದಿದೆ. ಅದ್ರ ಜೊತೆಗೇನೆ ಆಗ್ಲೇ ರುಬ್ಕೊಂಡಂತ ಮತ್ತೊಂದು ಮಸಾಲೆ ತೋರಿಸಿದ್ನಲ್ಲ, ಅದನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ. ಇದ್ರ ಜೊತೆಗೆ ನೋಡಿ, ಒಂದು ನಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನ ನೆನೆಸಿಟ್ಟಿದ್ದೆ, ಅದರ ಹುಣಸೆ ಹಣ್ಣಿನ ರಸನು ಕೂಡ ಇದಕ್ಕೆ ಹಾಕೊಳ್ತಾ ಇದ್ದೀನಿ. ನೀವು ಟೊಮೆಟೊ ಎಷ್ಟೇ ಹಾಕಿದ್ರು ಕೂಡ ಹುಳಿ ಅಷ್ಟು ಚೆನ್ನಾಗಿ ಕೊಡಲ್ಲ. ಹುಣಸೆ ಹಣ್ಣು ಹಾಕಿದ್ರೆ ಮಾತ್ರ ಒಂದು ಅಥೆಂಟಿಕ್ ಟೇಸ್ಟ್ ಕೊಡುತ್ತೆ. ಹುಣಸೆ ಹಣ್ಣನ್ನ ಖಂಡಿತವಾಗ್ಲೂ ಹಾಕಿ. ಈ ಟೈಮಲ್ಲಿ ನೋಡಿ, ನಾನಿಲ್ಲಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನಲ್ಲಿ ಸಾರನ್ನ ಮಾಡ್ಕೊಳ್ತಾ ಇರೋದ್ರಿಂದ ಒಂದು ಅರ್ಧ ಲೀಟರ್ ಆಗೋಷ್ಟು ನೀರನ್ನ ಮೇಲ್ಗಡೆ ಹಾಕೊಂಡಿದ್ದೀನಿ. ಹಾಕೊಂಡು ನೋಡಿ, ಮುಚ್ಚಳ ಮುಚ್ಚಿ ಒಂದು 15 ನಿಮಿಷ ಲೋ ಫ್ಲೇಮ್ ಇಟ್ಕೊಂಡು ಬಿಟ್ಬಿಡಿ. ಚೆನ್ನಾಗಿ ಕುದಿಬೇಕು. ಎಷ್ಟು ಚೆನ್ನಾಗಿ ಕುದಿಯತ್ತೋ ಅಷ್ಟು ಚೆನ್ನಾಗಿ ಮಟನ್ ಸಾರು ಬರುತ್ತೆ. ಇವಾಗ ನೋಡಿ ಚೆನ್ನಾಗಿ ಕುದೀತಾ ಇದೆ. ಪೀಸ್ ಕೂಡ ಆಲ್ರೆಡಿ ಬೆಂದಿರುತ್ತೆ. ಅವಾಗ್ಲೇ ಚೆಕ್ ಮಾಡಿದ್ನಲ್ಲ, ಅಷ್ಟು ಬೆಂದಿರುತ್ತೆ. ಇವಾಗಂತೂ ಪೂರ್ತಿ ಬೆಂದಿರುತ್ತೆ. ಕೊನೆಯದಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊಂಡು ಮಿಕ್ಸ್ ಮಾಡ್ಕೊಂಡ್ರೆ ನೋಡ್ತಿರ್ಬೋದು, ರುಚಿ ರುಚಿಯಾಗಿರುವಂತ ಅಥೆಂಟಿಕ್ ಟೇಸ್ಟ್ ಕೊಡುವಂತ ಸಾರು ರೆಡಿಯಾಗಿದೆ, ಮಟನ್ ಸಾರು. ಖಂಡಿತ ಈ ರೆಸಿಪಿ ನೋಡಾದ್ಮೇಲೆ ನೀವು ಕೂಡ ನಿಮ್ಮನೇಲಿ ಮಾಡ್ಕೊಂಡು ನೋಡಿ. ಪ್ರತಿಯೊಬ್ಬರಿಗೂ ಇಷ್ಟ ಆಗುವಂತ ಒಂದು ಸಾರು, ಜಾಸ್ತಿ ಮಸಾಲೆ ಇಲ್ಲ, ಅಥೆಂಟಿಕ್ ಫ್ಲೇವರ್ ಟೇಸ್ಟ್ ಕೊಡುವಂತ ಒಂದು ಸಾರು ಅಂತ ಹೇಳ್ಬೋದು.
ಸೊ ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ನನ್ನ ಚಾನಲಲ್ಲಿ ಬರುವಂಥ ಪ್ರತಿಯೊಂದು ವೀಡಿಯೋಸ್ಗಳು ನಿಮಗೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಇದನ್ನು ಹಂಚ್ಕೊಳ್ಳಿ. Thank you.
ಹಳ್ಳಿ ಶೈಲಿಯಲ್ಲಿ ಮಟನ್ ಸಾರನ್ನ ಯಾವ ರೀತಿ ಸಿಂಪಲ್ ಆಗಿ ಮಾಡೋದು ತೋರಿಸ್ತೀನಿ. ನೋಡ್ತಿರ್ಬೋದು, ನೋಡ್ತಿದ್ರೆ ಬಾಯಲ್ಲಿ ನೀರ್ ಬರ್ತಾ ಇರ್ಬೋದು. ಬನ್ನಿ ಹಾಗಿದ್ರೆ ಕ್ವಿಕ್ ಆಗಿ ಮಾಡೋದು ನೋಡೋಣ. ನಾನು ಒಂದು ಕುಕ್ಕರ್ ಬಿಸಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದೂವರೆ ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆಯನ್ನ ಹಾಕೊಂಡಿದ್ದೀನಿ. ನೀವು ಬೇಕಿದ್ರೆ ಓಪನ್ ಪಾತ್ರೆಯಲ್ಲಿ ಮಾಡ್ಕೋಬಹುದು, ಸ್ವಲ್ಪ ಟೈಮ್ ತಗೊಳುತ್ತೆ ಅಂತ ನಾನು ಕುಕ್ಕರ್ ಮಾಡಿ ತೋರಿಸ್ತಾ ಇದ್ದೀನಿ. ಅಂದ್ರೆ ಮಟನ್ ನ ಸಪ್ರೇಟ್ ಆಗಿ ಬೇಯಿಸ್ಕೊಂಡು ಮಾಡ್ತೀನಿ ನಾನಿಲ್ಲಿ. ಒಂದು ಈರುಳ್ಳಿ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಜೊತೆಗೆ 2 ಟೇಬಲ್ ಸ್ಪೂನ್ ಹಾಕಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅನ್ನು ಕೂಡ ಇದಕ್ಕೇನೆ ಹಾಕೊಂಡು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಇದಾದ್ಮೇಲೆ ನೋಡಿ ಒಂದು ಅರ್ಧ ಕೆಜಿ ಆಗೋಷ್ಟು ಮಟನ್ ತಗೊಂಡಿದ್ದೀನಿ. ಕ್ಲೀನ್ ಆಗಿ ವಾಶ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಕರಿ ಕಟ್ ಅಂತ ಹೇಳಿದ್ರೆ ಮಾಡ್ಕೊಡ್ತಾರೆ, ಚೆನ್ನಾಗಿ ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಡ್ತಾರೆ ಪೀಸ್ಗಳನ್ನ. ಇದನ್ನ ನೋಡಿ ಡೈರೆಕ್ಟ್ ಆಗಿ ಎಣ್ಣೆನಲ್ಲಿ ಹಾಕೋಬೇಕು. ಎಣ್ಣೆನಲ್ಲಿ ಹಾಕೊಂಡು 1ರಿಂದ 8 ನಿಮಿಷ ಚೆನ್ನಾಗಿ ಬಾಡಿಸ್ಕೋಬೇಕು. ಮೇಲ್ಗಡೆ ಕೋಟಿಂಗ್ ಎಲ್ಲಾನು ಫ್ರೈ ಆಗ್ಬೇಕು ಪೂರ್ತಿಯಾಗಿ. ಹಂಗೆ ಕುಕ್ಕರ್ ಹಾಕಿ ನೀರ್ ಹಾಕಿ ಮುಚ್ಚಳ ಮುಚ್ಬಿಟ್ರೆ ವಾಸನೆ ಹೋಗೋದಿಲ್ಲ, ಅಂದ್ರೆ ಹಸಿ ಹಸಿ ವಾಸನೆ ಇರತ್ತಲ್ಲ ಅದು ಹೋಗೋದಿಲ್ಲ. ಈ ತರ ನೋಡಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮೊದ್ಲು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಆಮೇಲೆ ಕುಕ್ಕರ್ ಲಿಡ್ ಅನ್ನ ಕ್ಲೋಸ್ ಮಾಡ್ಬೇಕು. ಸ್ವಲ್ಪ ಉಪ್ಪು ಹಾಕೊಂಡಿದೀನಿ, ಹಾಗೇನೆ ಅರಿಶಿನ ಪುಡಿ ಕೂಡ ಹಾಕೊಂಡು ಅದನ್ನು ಕೂಡ ಒಂದ್ 2 ನಿಮಿಷ ಹುರ್ಕೋಬೇಕು. ನೀವು ಎಷ್ಟ್ ಚೆನ್ನಾಗಿ ಹುರಿತೀರೋ ಅಷ್ಟು ಚೆನ್ನಾಗಿ ನಿಮ್ಗೆ ಮಟನ್ ಟೇಸ್ಟ್ ಬರುತ್ತೆ. ಇದು ಹಸಿ ಹಸಿಯಾಗಿ ಹಾಗೆ ಲಿಡ್ ಅನ್ನು ಕ್ಲೋಸ್ ಮಾಡಿದ್ರೆ ಸ್ಮೆಲ್ ಹೋಗೋದಿಲ್ಲ. ಹಾಗಾಗಿ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದೀನಿ. ಇದಕ್ಕೆ ಇವಾಗ ಒಂದ್ 2 ಟೇಬಲ್ ಸ್ಪೂನ್ ಆಗುವಷ್ಟು ಮಸಾಲೆ ಖಾರನ ಹಾಕೊಳ್ತಾ ಇದೀನಿ. ಈ ಮಸಾಲೆ ಖಾರ ನಾನು ಆಲ್ರೆಡಿ ಮಾಡಿ ಹಾಕಿದ್ದೀನಿ ನಮ್ಮ ಚಾನಲ್ ಲಿಂಕು. ಇದು ಉತ್ತರ ಕರ್ನಾಟಕ ಸ್ಪೆಷಲ್ ಮಸಾಲಾ ಖಾರ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಯಾವುದೇ ಬೇರೆ ಮಸಾಲೆ ಹಾಕೋ ಅಗತ್ಯ ಇಲ್ಲ, ಇದ್ರಲ್ಲೇ ಎಲ್ಲ ಇರುತ್ತೆ. ಇವಾಗ ನೋಡಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಒಂದು ಗ್ಲಾಸ್ ಆಗುವಷ್ಟು ನೀರು ಅಥವಾ ಅರ್ಧ ಮುಳುಗುವಷ್ಟು ನೀರನ್ನ ನಾನಿಲ್ಲಿ ಸೇರ್ಸ್ಕೊಳ್ತಾ ಇದ್ದೀನಿ. ಸೇರ್ಸ್ಕೊಂಡು ಕ್ಲೀನ್ ಆಗಿ ಅದನ್ನು ಕೂಡ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ನೋಡಿ ಇದನ್ನ ಇವಾಗ ಕುಕ್ಕರ್ ಲಿಡ್ ಅನ್ನ ಕ್ಲೋಸ್ ಮಾಡಿ ನಾನು ಇಲ್ಲಿ ಒಂದು 3ರಿಂದ 4 ಅಥವಾ 5 ವಿಜಲ್ ಕೂಗಿಸ್ಕೊಳ್ತೀನಿ. ಕುಕ್ಕರ್ ವಿಜಲ್ ಕೂಗ್ಲಿ, ಅಷ್ಟರೊಳಗೆ ಒಗ್ಗರಣೆ ಮಾಡ್ಕೊಂಡ್ಬಿಡೋಣ. ನಾನು ದಪ್ಪ ತಾಳ ಇರುವಂತ ಒಂದು ಪಾತ್ರೆಗೆ 2 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡು ಈರುಳ್ಳಿ ಹಾಕೊಂಡಿದ್ದೀನಿ. ಜೊತೆಗೆ ಸ್ವಲ್ಪ ಕಸೂರಿ ಮೆಥಿ, ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕೊಂಡಿದ್ದೀನಿ. ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋವರೆಗೂ ಈರುಳ್ಳಿನ ಫ್ರೈ ಮಾಡ್ಕೊಂಡಿದ್ದೀನಿ. ಒಂದ್ 2 ಟೊಮೆಟೊ, ಹುಳಿ ಟೊಮೆಟೊ ಹಾಕೊಂಡಿದ್ದೀನಿ. ನೀವು ಹುಳಿ ಟೊಮೆಟೊ ಹಾಕಿಲ್ಲ ಅಂದ್ರೆ ಒಂದು ಟೊಮೆಟೊ ಹಾಕೊಂಡು ಒಂದು ಅರ್ಧ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣಿನ ರಸನ ಕೂಡ ನೀವು ಹಾಕೋಬಹುದು. ಆಮೇಲೆ ನಾನಲ್ಲಿ ಹುಳಿ ಟೊಮೆಟೊ ಹಾಕ್ರಿಂದ ಹುಣಸೆಹಣ್ಣಿನ ರಸ ಹಾಕೊಳ್ತಾ ಇಲ್ಲ. ನೋಡಿ ಹಳ್ಳಿಗಳ ಕಡೆ ಎಲ್ಲ ಸ್ವಲ್ಪ ಹುಣಸೆಹಣ್ಣಿನ ರಸ ಕೂಡ ಹಾಕ್ತದೆ, ತುಂಬಾ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಹಾಗಾಗಿ ಅರಿಶಿನ ಪುಡಿ ಮತ್ತೆ ಉಪ್ಪನ್ನು ಕೂಡ ಹಾಕೊಂಡಿದ್ದೀನಿ, ಸಾಫ್ಟ್ ಆಗಿ ಈ ಟೊಮೆಟೊ ಬೇಯ್ಲಿ ಅಂತ. ಇದು ಮುಚ್ಚಳ ಮುಚ್ಚಿ ಕುದಿಯಕ್ ಬಿಡೋಣ ಅರ್ಧ ನಿಮಿಷ. ಅಷ್ಟರೊಳಗೆ ಒಂದು ಮಸ್ತ್ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಒಂದ್ ನೋಡಿ 1 ಟೀ ಸ್ಪೂನ್ ಅಷ್ಟು ಧನಿಯಾ ಕಾಳು, ಒಂದ್ ಅರ್ಧ ಟೀ ಸ್ಪೂನ್ ಅಷ್ಟು ಪೆಪ್ಪರ್ ಕಾಳು, ಹಾಗೆ ಲವಂಗ ಹಾಕೊಂಡಿದೀನಿ. ಒಂದ್ 4 ಏಲಕ್ಕಿ ಹಾಕೊಂಡಿದೀನಿ. ಅರ್ಧ ಟೀ ಸ್ಪೂನ್ ಆಗುವಷ್ಟು ಶಾಹಿ ಜೀರಾ ಹಾಕೊಂಡಿದೀನಿ. ಶಾಹಿ ಜೀರಾ ಹಾಕೋದ್ರಿಂದ ತುಂಬಾ ಚೆನ್ನಾಗಿ ಟೇಸ್ಟ್ ಬರುತ್ತೆ, ಹಾಕೊಳ್ಳಿ ಇದ್ರೆ. 1.5 ಇಂಚಷ್ಟು ಚಕ್ಕೆ, ಹಾಗೆ ಒಂದ್ ಅರ್ಧ ಬಟ್ಲಷ್ಟು ಪೂರ್ತಿಯಾಗಿರುವಂತಹ ಅರ್ಧ ಬಟ್ಲಷ್ಟು ಹಸಿ ತೆಂಗಿನಕಾಯಿನ ಹಾಕೊಂಡಿದೀನಿ. ಇದನ್ನ ನುಣ್ಣಿಗೆ ರುಬ್ಕೊಂಡ್ ಬರ್ತೀವಿ. ನೋಡ್ತಿರ್ಬೋದು, ಸ್ವಲ್ಪ ನೀರನ್ನ ಹಾಕೊಂಡು ನುಣ್ಣಿಗೆ ರುಬ್ಕೊಂಡ್ ಬನ್ನಿ. ಮಸಾಲೆ ಜೊತೆಗೇನೆ ಕಾಯಿನೂ ಕೂಡ ಸಣ್ಣ ಆಗುತ್ತೆ. ಈಗ ನೋಡಿ, ಸಾಫ್ಟ್ ಆಗಿ ಯಾವ ತರ ಬೆಂದಿದೆ ಟೊಮೆಟೊ ಹಾಕಿರುವಂತದ್ದು. ದಪ್ಪ ತಳ ಇದ್ರೆ ಅಂಟ್ಕೊಳ್ಳಲ್ಲ, ತಳ ಹಿಡಿಯಲ್ಲ, ಹಾಗೆ ಹೊತ್ತೋದು ಇಲ್ಲ. ಹಾಗಾಗಿ ದಪ್ಪ ತಳ ಇರುವಂತ ಪಾತ್ರೆಯಲ್ಲಿ ಮಾಡ್ಕೋಬೇಕು ನಾನ್ ವೆಜ್ ಗಳನ್ನೆಲ್ಲ. ನೋಡಿ, ಅಚ್ಕಾರದ ಪುಡಿ ಹಾಕೊಳ್ತಾ ಇದೀನಿ. ನಾನು ಆಲ್ರೆಡಿ ಚಿಕನ್ ಬೇಯಕ್ಕೆ ಮಸಾಲ ಖಾರನ ಹಾಕೊಂಡಿದೀನಿ, ಅದೇ ಸಾಕಾಗುತ್ತೆ ಖಾರ. ಇದಕ್ಕೆ ಜಸ್ಟ್ ಒಂದ್ ಸ್ಪೂನ್ ಆಗೋಷ್ಟು ಅಚ್ಕಾರದ ಪುಡಿ ಎಣ್ಣೆನಲ್ಲಿ ಹಾಕೊಂಡಾದ್ಮೇಲೆ ಅಲ್ಲಿ ರುಬ್ಕೊಂಡಂತ ಮಸಾಲೆ ಏನಿದೆ ನೋಡಿ, ಅದನ್ನು ಇದಕ್ಕೆ ಹಾಕೊಂಡು ಒಂದ್ ಸ್ವಲ್ಪ ಹೊತ್ತು ಹುರ್ಕೋಬೇಕು. ಯಾಕಂದ್ರೆ ತೆಂಗಿನಕಾಯಿ ಹಸಿದಾಗಿರೋದ್ರಿಂದ ಸ್ವಲ್ಪ ಹೊತ್ತು ಹುರ್ಕೊಂಡ್ರೆ ಮಾತ್ರ ಅದು ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ, ಹಸಿ ಹಸಿ ಆಗಿ ಆಗಲ್ಲ. ನೋಡಿ, ಈ ತರ ಹುರ್ಕೋಬೇಕು. ಎಣ್ಣೆನಲ್ಲಿ ಹುರ್ಕೊಂಡಾದ್ಮೇಲೆ ಮುಚ್ಚ ಮುಚ್ಚಿ ಒಂದ್ ಅರ್ಧ ನಿಮಿಷ ಬಿಟ್ಟು ನೋಡಿ, ಚೆನ್ನಾಗಿ ಬೆಂದಿರುತ್ತೆ ಈ ತೆಂಗಿನಕಾಯಿ ಏನಿದೆ ಮಸಾಲೆ. ಸ್ವಲ್ಪ ಮೇಲ್ಗಡೆ ಎಣ್ಣೆ ಬಿಡ್ತಾ ಇರುತ್ತೆ. ಆ ಟೈಮ್ ನಲ್ಲಿ ನೋಡಿ, ನಾನಿಲ್ಲಿ ಕುಕ್ಕರ್ ಆಲ್ರೆಡಿ ಒಂದು 5 ವಿಷಲ್ ಕೂಗಿಸ್ಕೊಂಡಿದೀನಿ. 5 ವಿಷಲ್ಗೆ ಚೆನ್ನಾಗಿ ಬೆಂದಿರುತ್ತೆ. ಇದೇನೇ ಇನ್ನೂ ಚೆನ್ನಾಗಿ ಬಂದಿಲ್ಲ ಅಂದ್ರೆ ನೀವು ಒಂದ್ಸರಿ ಚೆಕ್ ಮಾಡ್ಕೊಂಡು ಮತ್ತೆ ಒಂದೆರಡು ವಿಷಲ್ ಕೂಗಿಸ್ಕೊಂಡು ನೀವು ಹಾಕೋಬಹುದು. ನೋಡಿ, ಚೆನ್ನಾಗಿ ಬಂದಿದೆ. ಯಾವ ತರ ಮೇಲ್ಗಡೆ ಎಲ್ಲ ಎಣ್ಣೆ ಬಿಟ್ಕೊಂಡಿದ್ದೀನಿ. ನಾನು ಎಣ್ಣೆ ಜಾಸ್ತಿ ಹಾಕಿಲ್ಲ, 1.5 ಟೇಬಲ್ ಸ್ಪೂನ್ ಅಷ್ಟು ಮಾತ್ರ ಹಾಕೊಂಡಿದ್ದೀನಿ. ಇದು ಮಟನ್ ಮೇಲೆ ಇರುವಂತ ಎಣ್ಣೆ ಬಿಟ್ಕೊಂಡಿರುತ್ತೆ. ಹಾಗಾಗಿ ಇದನ್ನ ಡೈರೆಕ್ಟ್ ಆಗಿ ನಾವು ಮಾಡಿರುವಂತ ಮಸಾಲೆಗೆ ಹಾಕೊಡ್ತಿದ್ದೀನಿ. ಬೇರೆ ಪಾತ್ರೆಗೆ ಹಾಕೊಂಡ್ ನೋಡಿ, ನಿಮ್ಗೆ ಎಷ್ಟು ನೀರ್ ಬೇಕು ಅಷ್ಟು ಎಸಿಸ್ಕೋಬೇಕು. ಹಳ್ಳಿಗಳ ಕಡೆ ಎಲ್ಲ ಸ್ವಲ್ಪ ತೆಳುವಾಗೆ ಮಾಡ್ತಾರೆ ಈ ಮಟನ್ ಸಾಂಬಾರ್ನ, ತುಂಬಾ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಚಪಾತಿ, ರೊಟ್ಟಿ, ರೈಸ್ ಜೊತೆಗೆಲ್ಲ ತುಂಬಾ ಚೆನ್ನಾಗಿ ಟೇಸ್ಟ್ ಬರುತ್ತೆ. ನಾನು ಕೂಡ ಇಲ್ಲಿ ತೆಳುವಾಗಿ ಮಾಡ್ಕೊಂತಿದ್ದೀನಿ. ಈ ಮಟನ್ ಸಾರು ಸ್ವಲ್ಪ ತೆಳುವಾಗಿದ್ರೇನೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಸಾರು ಉಳಿದ್ರು ಕೂಡ ನೆಕ್ಸ್ಟ್ ಡೇ ಸಾರ್ನಲ್ಲೇ ನೀವು ಆರಾಮಾಗಿ ಊಟ ಮಾಡ್ಬೋದು. ಮುಚ್ಚ ಮುಚ್ಚಿ ನೋಡಿ ಮತ್ತೆ ಕುದಿಸ್ತೀನಿ. ಒಂದು 15 ನಿಮಿಷ ಕುದಿಸ್ಬೇಕು ಚೆನ್ನಾಗಿ. ಅವಾಗ ಇನ್ನೊಂದು ಬೆಂದಿಲ್ಲ ಅಂದ್ರೆ ಮಟನ್ ಮತ್ತೆ ಬೆಂದ್ಕೊಳತ್ತೆ. ಅವಾಗ ಮಸಾಲೆ ಕೂಡ ಬೆಂದ್ಕೊಂಡು ನೋಡಿ ಯಾವ ರೀತಿ ಎಣ್ಣೆ ಮೇಲ್ಗಡೆ ಬಿಟ್ಕೊಂಡಿದೆ ಅಂತ. ರುಚಿ ರುಚಿಯಾಗಿರುವಂತ ಹಳ್ಳಿ ಶೈಲಿಯಲ್ಲಿ, ಹಳ್ಳಿ ಸ್ಟೈಲ್ ನಲ್ಲಿ, ಹಳ್ಳಿ ರುಚಿಯಲ್ಲಿ ಮಟನ್ ಸಾರು ರೆಡಿ ಆಗಿದೆ. ನೀವು ಕೂಡ ನಿಮ್ಮನೇಲಿ ಇದನ್ನ ಟ್ರೈ ಮಾಡಿ ನೋಡಿ, ಹೇಗಿತ್ತು ಅಂತ ಅಭಿಪ್ರಾಯ ತಿಳಿಸಿ. ಇವತ್ತಿನ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ. Thank you.